ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದು ಅವರ ಜೊತೆಯಲ್ಲಿ ನಾವು ಕೂತಿದ್ದೀವಿ ಅಂದರೆ ನಮ್ಮೆಲ್ಲರಿಗೂ ಹೆಮ್ಮೆ ಅಲ್ಲ? ಎಸ್, ಒಳ್ಳೆಯ ಸ್ಟೇಜನ್ನು, ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿರ್ತಕ್ಕಂತಹ ಈ ಎಲ್ಲ ರಂಗಸಿರಿ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ಇಂತಹ ಹೆಚ್ಚಿನ ಕಾರ್ಯಕ್ರಮಗಳನ್ನು ನೀವು ಮಾಡಿ ಅಂತಲೂ ಹೇಳ್ತಾ, ಮತ್ತೊಮ್ಮೆ ಇಷ್ಟೆಲ್ಲ ಹೇಳಾದ್ಮೇಲೂ ಸಹ ಇನ್ನೇನು ಮೇಡಮ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾರೆ, ನಾವೆಲ್ಲ ಹೊಗಳ್ತಾ ಹೋಗ್ತೀವಿ, ಸಹಜ, ಮತ್ತು ಅದು ನಮ್ಮ ಕರ್ತವ್ಯನೂ ಸಹ. ಆದರೆ ಅದರ ಜೊತೆಯಲ್ಲಿ ನನಗೆ ತುಂಬ ಇಷ್ಟ ಆಗೋ ಅಥವಾ ನನ್ನ ಮನಸ್ಸಿಗೆ ನಾಟಿರ್ತಕ್ಕಂಥ ಕೆಲವು ವಿಷಯಗಳಂದರೆ ಅವರ ಹೋರಾಟದ ಬದುಕು. ನನ್ನ ಪ್ರಕಾರ, ನನ್ನ ಅಭಿಪ್ರಾಯದ ಮೇರೆಗೆ ಪ್ರತಿಯೊಬ್ಬ ಮಹಿಳೆಯಲ್ಲೂ ಒಬ್ಬ ಹೋರಾಟಗಾರ್ತಿ ಇರ್ತಾಳೆ, ಹೌದಲ್ಲ? ಇರ್ತಾಳೆ, ಖಂಡಿತ ಇರ್ತಾಳೆ, ಪ್ರತಿಯೊಬ್ಬ ಮಹಿಳೆಯಲ್ಲಿ ಇರ್ತಾಳೆ. ಅವರ ಕತೆಗಳನ್ನು ಓದ್ತಾ ಹೋದರೆ, ಅದರಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನು ನೋಡ್ತಾ ಹೋದರೆ, ಅವುಗಳ ಸಂವೇದನೆ, ಅವುಗಳ ವೇದನೆ, ಅವರ ಕಷ್ಟದ ದಾರಿ, ಹೋರಾಟದ ದಾರಿ ನಮಗೆ ತಿಳಿತಾ ಹೋಗ್ತದೆ. ಅವರು ಅನಾವರಣ ಮಾಡ್ತಾ ಹೋಗ್ತಾರೆ ಅವರ ಪುಸ್ತಕಗಳಲ್ಲಿ, ಕಥೆಯ ರೂಪದಲ್ಲಿ. ಆದರೆ ನಮಗದು ಕತೆ ಅನಿಸಲ್ಲ, ಜೀವಂತ ವ್ಯಕ್ತಿತ್ವ, ವ್ಯಕ್ತಿ ಅನಿಸ್ಬಿಡುತ್ತೆ. ಅದು ಅಷ್ಟೇ ಯಾಕೆ ಅನಿಸುತ್ತೆ ಅಂದರೆ, ಅದರಲ್ಲೆಲ್ಲೋ ನಾವೂ ಒಂದು ಪಾತ್ರದಲ್ಲಿ ಇದ್ದೀವೇನೋ ಅನಿಸ್ಬಿಡ್ತದೆ. ಪ್ರತಿಯೊಬ್ಬ ಮಹಿಳೆಗೂ ಅದು ಅನಿಸ್ತದೆ, ಒಬ್ಬ ಹೆಂಡತಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ ಎಲ್ಲೋ ಒಂದು ಕಡೆ ಅನಿಸ್ತದೆ, ಆ ಕ್ಯಾರೆಕ್ಟ್ರಲ್ಲಿ, ಆ ಪಾತ್ರದಲ್ಲಿ ನಾನು ಎಲ್ಲೋ ಒಳ ಹೊಕ್ಕಿದ್ದೇನೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವರ ಕತೆಗಳು ನಮಗೆ ತುಂಬ ಆತ್ಮೀಯವಾಗ್ತದೆ. ಒಬ್ಬ ಬರಹಗಾರ್ತಿಯಾಗಿ ಅವರ ಒಂದು ನಾನು ಅಭಿಮಾನಿ, ಒಬ್ಬ ಜರ್ನಲಿಸ್ಟ್, ಪತ್ರಿಕಾ ಉದ್ಯಮಿಯಾಗಿ ಅವರ ಕೆಲಸಕ್ಕೆ ನಾವು ಅಭಾರಿ, ಒಬ್ಬ ವಕೀಲರಾಗಿ ಅವರು ನೀಡ್ತಕ್ಕಂತಹ ಸೇವೆ. ನಮ್ಮ ಹಿರಿಯ ಅಧಿಕಾರಿ ಇದ್ದರು ಅತೀಕ್ ಸರ್ ಅಂತ ಹೇಳಿ, ಅವರು ACS ಆಗಿ ನಿವೃತ್ತಿ ಹೊಂದರು ರೀಸೆಂಟಾಗಿ. ಅವರು ಹೇಳ್ತಾ ಇದ್ರು, ಅವರು ಅವರ ಬಗ್ಗೆ ಒಂದು ಆರ್ಟಿಕಲ್ ಸಹ ಬರೆದಿದ್ರು. ಮೇಡಮ್ ಅವರು ಎಷ್ಟು ಸರಳವಾಗಿದ್ದರು, ಅವರ DC ಕಚೇರಿಗೆ ಅವರು ಕೇಸ್ಗಳನ್ನು ತೆಗೆದುಕೊಂಡು ಬರ್ತಾ ಇದ್ರು, ಅವರ ಜೊತೆಯಲ್ಲಿ ಒಡನಾಟವನ್ನು ಅವ್ರು ನೆನಪು ಮಾಡಿಕೊಂಡ್ರು. ಆಗ ಅನ್ನಿಸ್ತಾ ಇತ್ತು, ನಮಗೂ ಒಂದು ಅದೃಷ್ಟ, ಅವಕಾಶ ಸಿಕ್ಕಿದೆ ಅವರ ಜೊತೆಗೆ ಒಡನಾಡಲಿಕ್ಕೆ, ಅವರ ಜೊತೆಗೆ ಕೂಡಲಿಕ್ಕೆ, ಮಾತಾಡಲಿಕ್ಕೆ. ಅಂತಹ ಅವರ ಜೊತೆಯಲ್ಲಿ ಬರಿತಿದ್ದೀವಿ ಅನ್ನೋದೇ ಒಂದು ಸಂತೋಷದ ವಿಷಯ. ಜೊತೆಯಾಗಿ ಒಬ್ಬ ಮಹಿಳಾವಾದಿಯಾಗಿ, ಮಹಿಳಾ ಹೋರಾಟಗಾರ್ತಿಯಾಗಿ, ಮಹಿಳಾ ಪರ ಚಿಂತಕರಾಗಿ ಅವರು ಏನು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆ, ಅದು ಒಂದು ರೀತಿ ಒಂದು ತಟ್ಟಿ ಹೆಬ್ಬಿಸಿದ ಹಾಗೆ ಎಲ್ಲೋ ಮಲಗಿರೋ ಸಮಾಜವನ್ನು ಒಂದು ಅಸಮಾನತೆ ಇರಬಹುದು. ಈಗ ನೋಡಿ, ನಮ್ಮ ಸಮಾಜದಲ್ಲಿ ನಾವಂತೇವೆ, ನಾವೆಲ್ಲ ಚೆನ್ನಾಗಿ ಓದ್ಬಿಟ್ಟಿದ್ದೇವೆ, ಆರ್ಥಿಕವಾಗಿ ಸಬಲರಾಗ್ಬಿಟ್ಟಿದ್ದೇವೆ, ನಾವೆಲ್ಲನೂ ಪಡೆದು ಬಿಟ್ಟು ಎಂಥದೂ ಇಲ್ಲ. ಈಗಲೂ ಹೇಳ್ತೇನೆ, ಮಹಿಳೆಯರಿಗೆ ಸಿಗಬೇಕಾದಂತಹ ಗೌರವದಲ್ಲಿ ಇನ್ನೂ ಸಂಪೂರ್ಣವಾಗಿ ಇಲ್ಲ. ಸಮಾನತೆ ದೂರದ ಮಾತು, ಅವಕಾಶ ಕೇಳಲೇಬೇಡಿ. ಅದು ನಿಮ್ಮ ನಿಮ್ಮ ಕೆಪಬಿಲಿಟೀಸ್ ಅಂದರೆ ಅದರಿಂದ ಏನು ನಿಂತಿಲ್ಲ, ನಿಮಗೆ ಅವಕಾಶಗಳು ಸಿಗೋದಿಲ್ಲ. ಈ ಎಲ್ಲ ಕೊರತೆಗಳ ನಡುವೆಯೂ ಸಹ ಒಂದು ಹೆಣ್ಣಿನ ವ್ಯಕ್ತಿತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಒಂದು ಗ್ರೇಟ್ ಪರ್ಸ್ನಾಲಿಟಿ, ಒಬ್ಬ ತುಂಬ ಒಂದು ವ್ಯಕ್ತಿತ್ವ, ಗಟ್ಟಿಯಾದ ವ್ಯಕ್ತಿತ್ವ ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನೋದೇ ನಮ್ಮ ಹೆಮ್ಮೆ. ಮತ್ತೊಮ್ಮೆ ಅವರಿಗೆಲ್ಲ ನಮ್ಮ ಹಾಸನ ಜನತೆಯ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ದೇಶದ ಪರವಾಗಿ, ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಅವಕಾಶ ಕಲ್ಪಿಸಿದ್ದಕ್ಕೆ ನಮ್ಮೆಲ್ಲ ರಂಗಸಿರಿಯ ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಶಿವಾನಂದ ತಗಡೂರವರು ಮತ್ತು ಮುಖ್ಯವಾಗಿ ಇನ್ನೂ ರವಿ ಅವರು ನನಗೆ 3 ಸರಿ ಫೋನ್ ಮಾಡಿ, ಮೇಡಮ್ ನೀವು ಬರಲೇಬೇಕು.